ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೋಮವಾರ ಮೂರು ಗಂಟೆ ಹಂಗೆ ಸ್ವಲ್ಪ ಮಳೆನೂ ಸಹ ನಿಂತಿತ್ತು. ಟೆರೇಸ್ ಮೇಲೆ ಹೋಗಿ ಸ್ವಲ್ಪ ಪಾಪನ ಆಟಾಡ್ಸ್ಕೊಂಬರೋಣ ಅಂತ ಪಾಪನ ಕರ್ಕೊಂಡು ಬಂದೆ. ಅದೇ ಪಡ್ಲೆಕಾಯಿ ಗಿಡ ಕಾಯಿ ಸ್ವಲ್ಪ ಬಿಟ್ಟಿತ್ತು, ನೋಡೋಕೆ ತುಂಬಾ ಚೆನ್ನಾಗಿತ್ತು. ಆದರೆ ಗಿಡ ನೋಡೋಕೆ ಸ್ವಲ್ಪ ಹಾಳಾಗಿರ್ಬೋದು, ಕಾಯಿ ಮಾತ್ರ ತುಂಬಾ ಚೆನ್ನಾಗಿ ಬಿಟ್ಟಿದೆ. ಆಮೇಲೆ ಸ್ವಲ್ಪ ಪಾಪನ ಕೆಳಗಡೆ ಕರ್ಕೊಂಡ್ಬಂದು ಉಪ್ಪಿನಕಾಯಿನ ಕೂದು ಉಪ್ಪಲ್ಲಿ ನೆನೆ ಹಾಕಿದೆ ಹುರುಳಿಕಾಯಿನ. ಅದನ್ನೇ ನೆಂದಿದ್ದೆಲ್ಲ ಉಪ್ಪಿನಕಾಯಿ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದು ನನ್ನ ನನಗೆ ಹೇಳ್ಕೊಟ್ಟಿದ್ದು ನಮ್ಮ ಅಜ್ಜಿ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ ರೆಸಿಪಿ. ಏನಪ್ಪ ಅಂದರೆ ಎಷ್ಟೇ ದಿನ ಇಟ್ಟರೆ ಇದು ಬೂಷ್ಣು ಬರೋದಾಗಿರ್ಬೋದು, ಕೆಡೋದಾಗಿರ್ಬೋದು, ನೀರು ಬಿಟ್ಕೊಳ್ಳೋದಾಗಿರ್ಬೋದು, ಅದು ಯಾವುದೂ ಆಗೋದಿಲ್ಲ. ನೋಡಿ, ನಾನಿವಾಗ ಕಟ್ ಮಾಡಿಕೊಂಡು ಒಂದು ಸೆವೆನ್ ಡೇಸ್ ಆಗಿದೆ. ಉಪ್ಪು ಚೆನ್ನಾಗಿ ಆವಾಗವಾಗ ಹಾಕ್ಕೊಂಡು ಹಾಕ್ಕೊಂಡು ಕಲಸ್ಕೊತಾ ಇರಬೇಕು. ದಿನಕ್ಕೊಂದು ಸಲ ಉಪ್ಪು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕಲಸ್ಕೊಂಡು ಕಲಸ್ಕೊಂಡು ಎತ್ತಿಟ್ಕೊತಾ ಇರಬೇಕು. ಹೀಗೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ ಬನ್ನಿ. ಈಗ ಒಂದೊಂದು ಪ್ಯಾನ್ಗೆ ಒಂದು ನಾಲ್ಕೈದಷ್ಟು ಬ್ಯಾಡಗಿ ಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣ್ಸಿನ್ಕಾಯಿ ಏನಕ್ಕೆ ಹಾಕ್ಕೊತಿದ್ದೀನಪ್ಪ ಅಂದರೆ ಕಲರ್ಗೋಸ್ಕರ ಬ್ಯಾಡಗಿ ಮೆಣ್ಸಿನ್ಕಾಯಿನ ಬಳಸ್ತಾ ಇದ್ದೆ. ಇವಾಗ ಖಾರದ ಮೆಣ್ಸಿನ್ಕಾಯಿನ ಒಂದು ಹತ್ತಷ್ಟು, ಚುರುಕು ಮೆಣ್ಸಿನ್ಕಾಯಿ ಅಂತಾರಲ್ಲ ಅವು ಸಹ. ಈಗ ಒಂದು ಐದಾರು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದೇ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಾವು ಹುರ್ಕೊಬೇಕು ಒಂದು ಹತ್ತು ನಿಮಿಷ. ಹಸಿರು ಇದು ಒಣಮೆಣ್ಸಿನ್ಕಾಯಿ ಇರ್ಬೋದು, ಬೆಳ್ಳುಳ್ಳಿ ಇರ್ಬೋದು, ಎಲ್ಲ ಒಂಥರ ಸ್ಪೈಸಿ ಥರ ಇರಬೇಕು. ಮೆಣ್ಸಿನ್ಕಾಯಿ ಮುರಿದ್ರೆ ಪಟ್ ಅನ್ನಬೇಕು, ಅಲ್ಲಿಗಂಟ ನಾವು ಹುರ್ಕೊಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಮಾಡಿಕೊಂಡು ಹುರ್ಕೊತಾ ಇದ್ದೀನಿ. ಸ್ವಲ್ಪ ಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈ ವಾತಾವರಣದಲ್ಲಿ ಮೆಣ್ಸಿನ್ಕಾಯಿ ಎಲ್ಲ ತುಂಬಾ ಮೆತ್ತಗಾಗಿ ಹೋಗ್ಬಿಟ್ಟಿರುತ್ತೆ. ಡೈರೆಕ್ಟಾಗಿ ಹಂಗೆ ಹಾಕ್ಕೊಂಡ್ರೆ ಮಿಕ್ಸಿಲಿ ಆಡೋದಿಲ್ಲ. ಇವಾಗ ಸ್ವಲ್ಪ ಆರಿದ್ಮೇಲೆ ನಾನೊಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಇವರೇನಪ್ಪ ಸುಡೋದೇ ಮಾಡ್ತಿದ್ದಾರೆ ಅಂತ ಅಂದ್ಕೊಂಬಿಡಿ. ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರು ನನಗೆ ನಿಮ್ಮ ವಾಯ್ಸ್ ಕೇಳಿಸ್ತಾ ಇಲ್ಲ ಅಂತ. ನಾನು ಯಾವತ್ತು ಅದಕ್ಕೆ ಸ್ವಲ್ಪ ಜೋರಾಗಿ ಸಹ ಮಾತಾಡ್ತಾ ಇದ್ದೀನಿ. ಈಗ ಅದೇ ಪ್ಯಾನ್ಗೆ ಒಂದು ಮೂರು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಮೆಂತ್ಯ ಮತ್ತು ಒಂದು ಎರಡೂವರೆ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸಹ ಒಂದು ಹತ್ತು ನಿಮಿಷ ಕಾಲ ಹುರ್ಕೊತಾ ಇದ್ದೀನಿ. ಈಗ ನೀವೇ ನೋಡ್ತಾ ಇರ್ಬೋದು, ಸ್ವಲ್ಪ ಮೇಕ್ ಆರ್ತಾ ಇರುತ್ತಲ್ಲ, ಅಲ್ಲಿ ಗಂಟ ನಾವು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಉಪ್ಪಿನಕಾಯಿಗೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಎಷ್ಟು ಹಾಕ್ತೀರ ಅಷ್ಟು ಚೆನ್ನಾಗಿರುತ್ತೆ. ಹಾಗಂತ ಅಪ್ಪರ ಹಾಕೋದಲ್ಲ, ಮಿತಿಯಾಗಿ ಹಾಕ್ಬೇಕಷ್ಟೆ. ಈಗ ಇದನ್ನು ಜಾರ್ಗೆ ಹಾಕ್ಕೊಂಡು ನಾನು ಪುಡಿ ಮಾಡ್ಕೊತಾ ಇದ್ದೀನಿ. ಏನು ಆಯಿಲು ಮತ್ತು ವಾಟರ್ ಏನು ಸೇರಿಸ್ಕೊಬಾರ್ದು, ಹಾಗೆ ಪುಡಿನ ಮಾಡ್ಕೊಬೇಕು. ಕರೆಂಟ್ ಸಹ ಹೋಗ್ಬಿಟ್ಟಿತ್ತು ಆ ಟೈಮಲ್ಲೇ. ಆಮೇಲೆ ಮತ್ತೆ ಲಾಗ್ನ ಶುರು ಮಾಡಿಕೊಂಡೆ. ಈಗ ನಾನು ಪುಡಿ ಮಾಡಿಕೊಂಡು ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಅಷ್ಟು ಸಣ್ಣಕ್ಕೆ ನಾವು ಪುಡಿ ಮಾಡ್ಕೊಬೇಕು. ಈಗ ನಾವು ಏನೇ ಹುರಿದ್ರೂ ಸಹ ಸ್ವಲ್ಪ ಹೊತ್ತು ಎತ್ತಿಟ್ಟು ನಾವು ಮಿಕ್ಸಿ ಜಾಂಬರ್ಗೆ ಆಡಿಸಿದ್ರೆ ತುಂಬಾ ಚೆನ್ನಾಗಿ ನುರಿಯುತ್ತೆ. ಸ್ವಲ್ಪ ಆರಿದ್ರೆ ಸ್ವಲ್ಪ ಗಟ್ಟಿನೂ ಆಗುತ್ತೆ, ಸ್ಪೈಸಸ್ ಥರನೂ ಇರುತ್ತೆ. ಈಗ ನೀವೇ ನೋಡ್ತಾ ಇರ್ಬೋದು, ನಾನು ಮುರಿದು ನೋಡ್ತಾ ಇದ್ದೀನಿ ಎಷ್ಟು ಸ್ಪೈಸಿಯಾಗಿದೆ ಅಂತ. ಇವಾಗ ಇದನ್ನು ಸಹ ಆಡಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಹುರುಳಿಕಾಯಿ ಕೂದಿದ್ದು ರಸ ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ನಾನು ಏನಪ್ಪ ಅಂದರೆ ಆಡಿಸ್ಕೊತೀನಿ. ಈ ಥರ ವಾಯ್ಸ್ ಕೊಡಬೇಕಾದ್ರೆ ಮಾತುಗಳೇ ಮರ್ತೋಗ್ಬಿಡುತ್ತೆ. ಇವಾಗ ಆಡಿಸ್ಕೊಂಡು ಒಂದು ಸ್ವಲ್ಪ ತರ್ತರಿ ಆಗಿತ್ತು, ಮತ್ತು ನಾನು ಸ್ವಲ್ಪ ಹುಳಿನ ಹಾಕ್ಕೊಂಡು ಮತ್ತೆ ಇದನ್ನು ಆಡಿಸ್ಕೊತಾ ಇದ್ದೀನಿ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಉಪ್ಪಿನಕಾಯಿನ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿತ್ತು. ನಾನು ಫಸ್ಟ್ ಒಂದು ಸಲ ಮಾಡಿದಾಗ ಖಾಲಿಯಾಗಿ ಹೋಗಿ ಸೆಕೆಂಡ್ನೇ ಸಲ ನಾನು ಮಾಡ್ಕೊತಾ ಇರೋದು. ಈಗ ನಾನು ಪುಡಿ ಮಾಡಿದ್ನಲ್ಲ ಅದು ಮತ್ತು ಖಾರನ ರುಬ್ಕೊಂಡಿದ್ನಲ್ಲ, ನೋಡಿ ಖಾರ ಎಷ್ಟು ಕಲ್ಲರಾಗಿ ಚೆನ್ನಾಗಿ ಬಂದಿದೆ ಅಂತ. ಯಾವುದೇ ವಾಟರ್ ಸೇರಿಸ್ದೆ ಬರೀ ನಾನಲ್ಲಿ ಹುರುಳಿಕಾಯಿ ರಸನ ಸೇರಿಸ್ಕೊಂಡಿರೋದಷ್ಟೇ. ಹುರುಳಿಕಾಯಿ ರಸನ ಎತ್ತಿಟ್ಕೊಂಡಿರಿ, ಚೆಲ್ಲಕ್ಕೆ ಹೋಗಬೇಡಿ. ಇದಕ್ಕೆ ಲಾಸ್ಟಿಗೆ ಒಂದಿಲ್ಲ ಎರಡು ನಿಂಬೆಹಣ್ಣು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೂ ನಡೆಯುತ್ತೆ ಇದಕ್ಕೋಸ್ಕರನೇ. ಆಮೇಲೆ ಒಗ್ಗರಣೆ ಕೊಟ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ನಾನು ಒಗ್ಗರಣೆ ಕೊಟ್ಕೊಂಡ್ರೆ ನಮ್ಮ ಮನೇಲಿ ಯಾರೂ ಇಷ್ಟಪಡೋದಿಲ್ಲ, ಅದಕ್ಕೆ ನಾನು ಒಗ್ಗರಣೆ ಕೊಟ್ಕೊಳ್ಳೋದಿಲ್ಲ. ಇವಾಗ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ನಾನು ಕರಗಿಸ್ಕೊಬೇಕಾದ್ರೆ ಉಪ್ಪನ್ನ ಹಾಕಿದ್ನಲ್ಲ, ಈಗ ಉಪ್ಪು ಹಾಕೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ನಿಮಗೆ ಬೇಕು ಅಂದರೆ ಒಂದು ಚೂರೇ ಚೂರು ಹಾಕ್ಕೊಂಡ್ರೆ ತುಂಬಾ ಖಾರಕ್ಕೆಲ್ಲ ಹಿಡಿಯುತ್ತಲ್ಲ ಅಂತ ಒಂಚೂರು ಉಪ್ಪನ್ನ ಹಾಕ್ಕೊಂಡೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಉಪ್ಪಿನಕಾಯಿ ಅಷ್ಟೇ ಚೆನ್ನಾಗಿ ಬಂದಿತ್ತು. ನನಗೆ ತುಂಬಾ ಇಷ್ಟ ಉಪ್ಪಿನಕಾಯಿ ಅಂದರೆ. ಆವಾಗವಾಗ ಬೇಜಾರಾದಾಗ ಕೈಗೆ ಹಾಕ್ಕೊಂಡು ತಿಂತಾ ಇರ್ತೀನಿ. ಯಾರ್ಯಾರಿಗೆ ಉಪ್ಪಿನಕಾಯಿ ಅಂದರೆ ಇಷ್ಟ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಈಗ ಉಪ್ಪಿನಕಾಯಿನೂ ಸಹ ರೆಡಿ ಆಯಿತು. ಇವಾಗ ಸ್ವಲ್ಪ ಕಿಚನ್ನ ಆರ್ಗನೈಸ್ ಮಾಡ್ಕೊಬೇಕು ಹೋಮ್ ಮೇಡ್ ಐಟಮ್ಸಲ್ಲೇ. ನಮ್ಮ ಹತ್ರ ಬಜೆಟ್ ಇಲ್ಲದೆ ಹೋದಾಗ ಈ ಥರ ತಲೆ ಓಡಿಸ್ತಾ ಇರ್ತೀನಿ. ಮನೆಯಲ್ಲೇ ಇರೋ ಸಾಮಗ್ರಿ ಸಾಮಗ್ರಿಗಳಿಂದ ಅಡುಗೆ ಮನೆ ಮೇಕೋವರ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತಲ್ಲ ಅಂತ ಈಗ ಒಂದು ಬಾಕ್ಸಿಗೆ ಎತ್ತಿಟ್ಕೊಂಬಿಡೋಣ ಅಂತ ಎತ್ತಿಟ್ಕೊತಾ ಇದ್ದೆ. ಈಗ ನೀವು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ನಾನು ಅದನ್ನು ಕಲಿಸ್ಕೊತಾ ಇದ್ದೀನಿ. ಈ ವೈಟ್ ಬಾಕ್ಸ್ ಸೈಡಲ್ಲಿ ಇಟ್ಟಿದ್ನಲ್ಲ ಅದಕ್ಕೆ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಅಮ್ಮ ಬೇಡ ಸ್ಟೀಲ್ ಬಾಕ್ಸಿಗೆ ಹಾಕು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇನ್ನೊಂದು ಪ್ಲಾಸ್ಟಿಕ್ ಬಾಕ್ಸ್ ಥರನೇ ಅದು ರೌಂಡಿಗೆ ಚೆನ್ನಾಗಿದೆ, ಅದಕ್ಕೆ ತುಂಬ್ಕೊಂಬಿಡೋಣ ಅಂತ ತುಂಬ್ಕೊತಾ ಇದ್ದೆ. ಇದು ನೀವು ಮಾಡ್ದಕ್ಕೆ ಡೈರೆಕ್ಟ್ ಏನು ತಿನ್ನೋಕೆ ಹೋಗ್ಬಿಡಿ. ಒಂದು ತ್ರೀ ಡೇಸ್ ಆದರೂ ಬಾಕ್ಸಲ್ಲಿ ನಾವು ಎತ್ತಿಟ್ಕೊಂಡು ಮಸಾಲೆ ಎಲ್ಲ ತುಂಬಾ ಚೆನ್ನಾಗಿ ಕೂಡಿರುತ್ತಲ್ಲ ಕ ಉಪ್ಪಿನ ಇದು ಹುರುಳಿಕಾಯಿಗೆ, ಆವಾಗೊಂದು ನಾಲ್ಕು ದಿನ ಆದರೂ ಇಟ್ಟು ತಿಂದರೆ ಚೆನ್ನಾಗಿರುತ್ತೆ. ನಾವು ಈಗಲೇ ಡೈರೆಕ್ಟ್ ತಿನ್ನೋಕೆ ಹೋದರೆ ಮಸಾಲೆನೇ ಒಂಥರ ಇರುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ದಿನ ಬಿಟ್ಬಿಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕಿಚನ್ನ ನಾನು ಆರ್ಗನೈಸ್ ಮಾಡ್ಕೊಬೇಕು ಅಂತ ಹೇಳಿದ್ನಲ್ಲ, ಇದೇನು ಅಂತ ಗೆಸ್ ಮಾಡಿ. ಫೋನಿಂದು ಇದು ಬಾಕ್ಸ್ ಇರುತ್ತಲ್ಲ ಅದು ನಾನಲ್ಲಿ ವಾಚ್ಗಳೆಲ್ಲ ಇಟ್ಕೊಳ್ಳೋಕ್ಕೆ ಸ್ಟ್ಯಾಂಡ್ ಏನು ತೊಗೊಂಡಿರಲಿಲ್ಲ, ಬಜೆಟ್ ಇದ್ದಾಗ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅದನ್ನೇ ಡಬಲ್ ಟೇಪ್ ಕಮ್ಮಣಿಸ್ಬಿಟ್ಟು ಅಲ್ಲಿಗೆ ಟೈಲ್ಸಿಗೆ ಅಂಟುತ್ತಾ ಅಂತ ನೋಡಿದೆ, ಸ್ವಲ್ಪ ಅಂಟ್ತು. ನಾನು ಅಲ್ಲಿಗೆ ಇಟ್ಮೇಲೆ ಒಂದೇ ಸಲ ಪಟ್ಟಂತ ಬಿದ್ದುಬಿಡ್ತು, ಮತ್ತೆ ಇಟ್ಕೊಳ್ಳೋಣ ಅಂತ ಇಟ್ಕೊತಾ ಇದ್ದೀನಿ. ಹೇಗೆ ಕಾಣಿಸ್ತಿದೆ ಬಾಕ್ಸು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಥರ ಐಡಿಯಾಗಳು ಒಂದೊಂದು ಓಡಿಸ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ.
ಇನ್ನೊಂದು ಎರಡು ಬಾಕ್ಸ್ಗಳ ಹುಡಿಕೊಂಡು ಇನ್ನು ಇನ್ನು ಸ್ವಲ್ಪ ಕಿಚನ್ಗೆ ಆರ್ಗನೈಸ್ ಮಾಡ್ಕೊತೀನಿ. ಆ ಕಡೆ ಒಂದು ಈ ಕಡೆ ಒಂದು ಇಟ್ಕೊಂಡೆ. ಲೈಟ್ ಹತ್ರನೇ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತಲ್ಲ ಅಂತ ಇಟ್ಕೊತಾ ಇದ್ದೀನಿ. ನಂಗೆ ತುಂಬಾ ಖುಷಿಯಾಗಿ ಹೋಗ್ಬಿಡ್ತು. ಈ ಥರ ಏನಾದರೂ ಮೈಂಡ್ಸೆಟ್ಟಿಗೆ ಬಂದಾಗ ಈ ಥರ ಸೆಟ್ ಮಾಡಿಕೊಂಡ್ರೆ ತುಂಬಾ ಖುಷಿ ಆಗುತ್ತಲ್ವ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಇನ್ನೆಲ್ಲ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. Take care, bye.